ಏನಂದರೆ, ವಿಂಟರ್ ಸೆಷನಲ್ಲಿ ಜರ್ನಲಿಸ್ಟ್ I C J ಕಡೆಯಿಂದ ನಾವು ಸೆಂಟ್ರಲ್ ಗೌರ್ಮೆಂಟಿಗೆ ರಿಕ್ವೆಸ್ಟ್ ಮಾಡಿ ಜರ್ನಲಿಸ್ಟ್ ಪ್ರೊಟೆಕ್ಷನ್ ಬಿಲ್ನ ತರ್ತಾ ಇದ್ದೀವಿ. ಆ ಜರ್ನಲಿಸ್ಟ್ ಪ್ರೊಟೆಕ್ಷನ್ ಬಿಲ್ಲಲ್ಲಿ ಒಂದು ಇದನ್ನು ಆ್ಯಡ್ ಮಾಡಬೇಕು. ಯಾವುದೇ ಜರ್ನಲಿಸ್ಟ್ ವಿರುದ್ಧ ಒಂದು ಎಫ್ ಐ ಆರ್ ಮಾಡೋಂಗಿದ್ರೆ, ಅಡ್ವೊಕೇಟ್ ಬಿಲ್ಲಲ್ಲಿ ಹೆಂಗಿದೆಯೋ ಅದೇ ಥರ ಮ್ಯಾಜಿಸ್ಟ್ರೇಟ್ ಹತ್ರ ಅಪ್ರೂವಲ್ ಕೇಳಿಕೊಂಡು, ಅವರ ಒಂದು ಅಪ್ರೂವಲ್ ತಗೊಂಡ ಮೇಲೆ ಜರ್ನಲಿಸ್ಟ್ ವಿರುದ್ಧ ಯಾವುದೇ ಥರ ಕೇಸ್ ಮಾಡಬೇಕಾಗಿರೋದು. ಸೊ ಅದೊಂದು ನಾವು ಬಂದು ನಮ್ಮ I C J ಕಡೆಯಿಂದ ರಿಕ್ವೆಸ್ಟ್ ಮಾಡಿದ್ದೀವಿ, ಅದನ್ನು ಆ ಒಂದು ಇದನ್ನು ಆ್ಯಡ್ ಮಾಡಿ ಬಿಲ್ಲಲ್ಲಿ ಅಂತ.
ಸರ್, ನೀವು ಪ್ರತಿ ಸಲ ಸರ್ ನೀವು ಪ್ರತಿ ಸಲ ಜರ್ನಲಿಸ್ಟ್ಗಳ ಬಗ್ಗೆ ಮಾತಾಡ್ತೀರಾ, ಅವರ ಸುರಕ್ಷತೆ ಬಗ್ಗೆ ಮಾತಾಡ್ತೀರಾ, ಅವರ ಹಕ್ಕುಗಳ ಬಗ್ಗೆ ಮಾತಾಡ್ತೀರಾ.
ಸ್ವಲ್ಪ ಜೋರಾಗಿ ವಾಯ್ಸ್ ಜೋರಾಗಿರಿ ಸರ್.
ನಿಮ್ಮನ್ನು ಜರ್ನಲಿಸ್ಟ್ಗಳ ಅಡ್ವೊಕೇಟ್ ಅಂತ ಕೂಡ ಕೆಲವರು ಹೇಳ್ತಾರೆ. ಏನು ಹೇಳ್ತೀರಾ ಸರ್ ಅವರು ಅದರ ಬಗ್ಗೆ? ಏನು
ನಾನು ಯಾವತ್ತು ಮೊದಲಿಂದ ಜರ್ನಲಿಸ್ಟ್ಗೋಸ್ಕರ ಯಾವಾಗಲೂ ಅವ್ರಿಗೋಸ್ಕರ ಫೈಟ್ ಮಾಡಿದ್ದೀನಿ. ಸುಳ್ಳು ಕೇಸುಗಳು ಹಾಕ್ಕೊಂಡು ಜರ್ನಲಿಸ್ಟ್ಗಳನ್ನ ಅರೆಸ್ಟ್ ಮಾಡಿದಾಗಲೂ ಎಲ್ಲ ಕಡೆ, ಆ ಕಡೆ ಈ ನಮ್ಮ ಇಲ್ಲಿಂತಲ್ಲ ಎಲ್ಲ ಕಡೆ ಹಂಗೆ ಆದಾಗ ಜರ್ನಲಿಸ್ಟ್ಗಳಿಗೋಸ್ಕರ ನಾನು ಯಾವಾಗಲೂ ಹೋಗಿ ಮಾತಾಡಿದ್ದೀನಿ. ಸರ್, ನಾನು ಪೊಲೀಸವ್ರಿಗೆ ಇದು ಅಂದಿದ್ದೀನಿ, ನೀವು ಜರ್ನಲಿಸ್ಟ್ಗಳ ವಿರುದ್ಧ ಏನಾದರೂ ಸುಳ್ಳು ಕೇಸುಗಳು ಹಾಕಿದ್ರೆ ನಿಮ್ಮ ವಿರುದ್ಧ ನಾನು ಹೋರಾಟ ಮಾಡ್ತೀನಿ. ಅದು ಬಂದು ಅಪ್ ಟು ಸುಪ್ರೀಂ ಕೋರ್ಟ್ ತನಕ ನಿಮ್ಮ ವಿರುದ್ಧ ಕೇಸು ನಾವು ಫೈಲ್ ಮಾಡ್ತೀವಿ. ಅದಕ್ಕೋಸ್ಕರ ನಾವು I C J, International Council for Journalist ಅಂತ ಇರೋದು. ಸೊ ನಾವು ಅದನ್ನು ಯಾವತ್ತೂ ಮಾಡಿದ್ದೀವಿ. ಅದಕ್ಕೋಸ್ಕರ ಅವ್ರು ನನ್ನ ಜರ್ನಲಿಸ್ಟ್ಗಳ ಅಡ್ವೊಕೇಟ್ ಅಂತ ಕರೆದ್ರು. ಹ್ಯಾಪಿ, ಸಂತೋಷ ಸಂತೋಷ.
ಟೀಕೆ ಮಾಡ್ತಾರೆ ಸರ್ ಕೆಲವರು.
ಜರ್ನಲಿಸ್ಟ್ ಅಡ್ವೊಕೇಟ್ ನಂದು ಒಂದು ಟೈಟ್ಲ್ ಕೊಡ್ತಾ ಇದ್ದಾರಲ್ಲ, ಅದಕ್ಕೆ ಸಂತೋಷ ಪಡಬೇಕಲ್ಲ ಅದಕ್ಕೆ.
ಸರ್, ಈ ಬಗ್ಗೆ ಯಾವ್ದು ಯಾರಾದರೂ ಸಚಿವರಿಗೆ ಏನಾದರೂ ಮನವಿ ಪತ್ರ ಅಥವಾ ಏನಾದರೂ ಲೆಟರ್ ಕೊಟ್ಟಿದ್ದೀರಾ ಸರ್?
ಸಚಿವರಿಗೆಲ್ಲ, ರಾಜ್ಯಪಾಲರಿಗೂ ಮತ್ತು ನಾನು ಹಿಂದೆನೇ ಇದ್ರ ಬಗ್ಗೆ ಹಿಂದೆನೂ ಹೇಳಿದ್ದೀನಿ. ರಾಜ್ಯಪಾಲರಿಗೆ ಆ ಥರ ಎಲ್ರಿಗೂ, ಗೋವಾ ರಾಜ್ಯಪಾಲರಿಗೆ, ಆ ಥರ ಎಲ್ಲ ನಮ್ಮ ಭಾರತ ದೇಶದಲ್ಲಿರುವಂಥ ಎಲ್ಲ ರಾಜ್ಯಪಾಲರಿಗೂ ನಾವು ಭೇಟಿ ಮಾಡಿ ಎಲ್ರಿಗೂ ನಾವು ಇದ್ರ ಬಗ್ಗೆ ಒಂದು ರಿಕ್ವೆಸ್ಟೇಷನ್ ಕೊಟ್ಟಿದ್ದೀವಿ, ನೀವು ಈ ಬಿಲ್ನ ಒಂದು ತನ್ನಿ ಅಂತ. ಆದರೆ ಇವಾಗ ಏನಂದರೆ, ಆ ಬಿಲ್ಲಲ್ಲಿ ಇದನ್ನು ಒಂದು ಆ್ಯಡ್ ಮಾಡಿಸಿ. ಏನಂದರೆ, ಈ ಜರ್ನಲಿಸ್ಟ್ ಪ್ರೊಟೆಕ್ಷನ್ ಬಿಲ್ ಅಂತ ನೀವು ಬರುವಾಗ ಅದರಲ್ಲಿ ಆ ಜರ್ನಲಿಸ್ಟ್ಗಳ ಮೇಲೆ ಕೇಸ್ ಮಾಡುವಾಗ ಮ್ಯಾಜಿಸ್ಟ್ರೇಟರ್ ಪವರ್ ಇದಿಟ್ಟು ಮ್ಯಾಜಿಸ್ಟ್ರೇಟರ್ ಆರ್ಡರ್ ಮೇಲೆ, ಆ ಆರ್ಡರ್ ಮೇಲೆ ಅವ್ರ ಹತ್ರ ಅಪ್ರೂವಲ್ ತೊಗೊಂಡ್ಮೇಲೆ ನೀವು ಬೇ ಇದು ಮಾಡಿ. ಸುಮ್ಮನೆ ಸುಮ್ಮನೆ ಬಂದು ಕೇಸ್ ರಿಜಿಸ್ಟರ್ ಮಾಡಬೇಡಿ.
ಇದು
ಕೇಸ್ ಬುಕ್ ಮಾಡೋದು ಬೇಡ
ಅದೇ
ಈಗ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಅಥವಾ ಪ್ರೆಸ್ ಕೌನ್ಸಿಲ್ ಆಫ್ ಇಂಡಿಯಾ ಆಗುತ್ತಾ?
ಪ್ರೆಸಿಡೆಂಟ್ ಆಫ್ ಇಂಡಿಯಾಗೆ ನಾವು ಅಪಾಯಿಂಟ್ಮೆಂಟ್ ಕೇಳಿದ್ದೀವಿ. ಪಿ ಟಿ ಐಗೂ ಪ್ರೆಸ್ ಟ್ರಸ್ಟ್ ಆಫ್ ಇಂಡಿಯಾಗೂ ನಾವು ಕೇಳಿದ್ದೀವಿ
ಪ್ರೆಸ್ ಕೌನ್ಸಿಲ್ ಆಫ್ ಇಂಡಿಯಾಗೂ ನೀವು ಕೇಳಿ ಕೇಳಿದ್ರಿ.
ಕೇಳಿದ್ದೀವಿ ಕೇಳಿದ್ದೀವಿ
ಈಗ ಸೀನಿಯರ್ ಜರ್ನಲಿಸ್ಟ್ಗಳಿಗೆ ಏನಾದ್ರು ಮೀಟ್ ಆಗೋ ಚಾನ್ಸಸ್ ಇದೆಯಾ? ತುಂಬ ವೆಟರ್ನ್ ವೆಟರ್ನ್ ಜರ್ನಲಿಸ್ಟ್ಗಳು.
ಎಲ್ಲರೂ ಎಲ್ಲರನ್ನೂ ಭೇಟಿ ಮಾಡ್ತಾನೆ ಇದ್ದೀವಿ ಡೈಲಿ. ನಮ್ಮ ನಾವು ಅದು ಡೈಲಿ ಮಾಡ್ತಾ ಇದ್ದೀವಿ, ಎಲ್ಲರನ್ನ ಭೇಟಿ ಮಾಡ್ತಾ ಇದ್ದೀವಿ, ಮಾತಾಡ್ತಾ ಇದ್ದೀವಿ. ಈ ಬಿಲ್ಲನ್ನು ತರೋದಕ್ಕೆ ನಾವು ನಮ್ಮ ಕಡೆಯಿಂದ, ನಮ್ಮ I C J ಕಡೆಯಿಂದ ಎಲ್ಲ ಥರ ಪ್ರೆಷರ್ನ ತರ್ತಾ ಇದ್ದೀವಿ.
ಸರ್? ಹಿರಿಯ ಪತ್ರಕರ್ತರು ನಿಮ್ಮ ಜೊತೆ ಯಾ ಈ ವಿಷಯದಲ್ಲಿ ಯಾವ ರೀತಿ ಸ್ಪಂದಿಸ್ತಾ ಇದ್ದಾರೆ?
ನಾವು ಹೇಳ್ತಾ ಇರೋದು ಏನಂದರೆ, ಅಕ್ರಿಡೇಷನ್ ಕಾರ್ಡ್ ಇಟ್ಕೊಂಡಿರೋ ಎಲ್ಲ ಜರ್ನಲಿಸ್ಟ್ಗಳು, ಇವಾಗ ಒಂದು ಯೂಟ್ಯೂಬ್ ಚಾನಲ್ ಇಟ್ಕೊಂಡ್ರೆ ಮತ್ತು ಅದೇ ಥರ ಒಂದು ಫೇಸ್ಬುಕ್ ಅಕೌಂಟ್ ಇಟ್ಕೊಂಡವರೆಲ್ಲ ಪತ್ರಿಕೆ ಪತ್ರಿಕೆಯವ್ರು ನಾವು ಹೇಳೋಕ್ಕಾಗಲ್ಲ. So accreditation card government recognise ಆಗಿರೋ ಅವ್ರವ್ರಿಗೇನೆ ಈ ಬಿಲ್ಲಲ್ಲಿ ಇಂಪಾರ್ಟೆನ್ಸ್ ಬರಬೇಕು.
ಸರ್, ಗೌರ್ಮೆಂಟಲ್ಲಿ ಕೆಲಸದಲ್ಲಿರೋರ್ಗೆ ಅಕ್ರೆಡೇಷನ್ ಇದೆ, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಅದಕ್ಕೆ ಅದ್ರ ಬಗ್ಗೆ ಗೌರ್ಮೆಂಟೇ ಡಿಸಿಷನ್ ತಗೋಬೇಕಲ್ಲ. I A S officers ಅಂತ ಯಾರಾದ್ರೂ ಒಬ್ರು ಇರ್ತಾರಲ್ಲ.
ಇಲ್ಲ, ಎಷ್ಟೋ ಜ- ಎಷ್ಟೋ ಜನ ವರ್ಕಲ್ಲೇ ಇಲ್ಲ, ಅಕಾಡೆಷನಲ್ಲಿ ಓಡಾಡ್ತಾರೆ.
ಅಲ್ಲ, ಅದು ನಮಗೂ ಗೊತ್ತಿದೆ.
ವರ್ಕಲ್ಲಿರೋರ್ಗೆ ಅಕಾಡೆಷನ್ ಇಲ್ಲ.
ನಮಗೂ ಮೊನ್ನೆ ಎಲ್ಲ ನಮ್ಮ ಹತ್ರ ಕೆಲವರು ಹೇಳ್ತಾ ಇದ್ರು, sir auto rickshaw drivers press card ಇಟ್ಕೊಂಡು ಸುತ್ತಾ ಇದ್ದಾರಂತ.
ಹ್ಞೂ
ಸೊ ಅದು ತಪ್ಪು, ಹಂಗೆ ಮಾಡಬಾರ್ದು.
ಇಲ್ಲ, ಅಕಾಡೆಷನ್ನು ಇಲ್ದವ್ರಿಗೆಲ್ಲ ಕೊಟ್ಟಿದ್ದಾರೆ, ರಿಯಲ್ ಇರೋರು ಕೊಟ್ಟಿಲ್ಲ. ಅದ್ರ ಬಗ್ಗೆ ತಮ್ಮ ಅನಿಸಿಕೆ?
ಅಲ್ಲ, ನಮ್ಮ I C J ಕಡೆ ನಾವು ಒಂದು ರಿಕ್ವೆಸ್ಟ್ ಅದರಲ್ಲಿ ಇಡ್ತಾ ಇದ್ದೀವಿ. ಆಗ ರಿಯಲ್ ರಿಯಲ್ ಕೆಲಸ ಮಾಡೋರಿಗೆ ಪತ್ರಿಕಾದಲ್ಲಿ ಏನು ಇದೆಯೋ ಕರೆಕ್ಟಾಗಿರೋರು ಕೊಡಿ, ಎಲ್ರಿಗೂ ಸುಮ್ಮನೆ ಕೊಡಬೇಡಿ ಅಂತ ನಾವು ಕೇಳಿದ್ವಿ.
ಅಲ್ಲ, ಅಕ್ರಿಡೇಷನ್ ಎಲ್ಲರಿಗೂ ಸಿಗೋದು ತುಂಬ ಕಷ್ಟ ಇದೆ ಮತ್ತು.
ಕಷ್ಟ ಇದೆ, ಅದು ಹಂಗೆ ಕೊಡೋದು ಇಲ್ಲ, ಈಸಿ ಅಲ್ಲ ಕೊಡೋದು.
ನಾನು ತೋರಿಸ್ತೀನಿ ನಿಮಗೆ, ಸುಮಾರು ತೋರಿಸ್ತೀನಿ.
ಓಕೆ ಸರ್, ತಮ್ಮ ಹೆಸರು ಹೇಳಿ sir.
Thomas, International Council for Journalist director ಮತ್ತು national spokes person.
Okay sir.
Thank you.